ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಸಾಹಿತ್ಯ ಕೊಡ್ತಿರೋ ಏಟು ನಿಜವಾಗ್ಲೂ ಕೂಡ ಅರುಂಧತಿಗೆ ಬಿಸಿ ಮುಟ್ಟಿಸ್ತದೆ. ಹಾಗಾದ್ರೆ ಆಲ್ರೆಡಿ ಸಾಹಿತ್ಯ ಮತ್ತು ಅರುಂಧತಿಯ ನಡುವೆ ಫೈಟ್ ಶುರು ಆಗೇ ಬಿಡ್ತಾ. ಈ ಕಡೆ ಅರುಂಧತಿಯ ಪ್ಲಾನನ್ನು ಉಲ್ಟಾ ಮಾಡೋದಕ್ಕೆ ಸಾಹಿತ್ಯ ಪ್ರತಿ ತಂತ್ರವನ್ನು ರೂಪಿಸ್ತದಾಳ. ಏನಾಯಿತು ಅಂತದ್ದು ಈ ಕಡೆ ಕಾರಣ ಎಲ್ಲರ ಮುಂದೆ ಅವಮಾನಕ್ಕೆ ಈಡಾಗಿದ್ಯಾಕೆ, ಸಾಹಿತ್ಯ ಏನು ಮಾಡಿಬಿಟ್ಲು ಕಾರಣಂಗೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಸಾಹಿತ್ಯ ಮತ್ತು ಕರ್ಣ ನಡುವೆ ಒಂದು ಕೋಪ ಇಲ್ಲದೆ ಇರ್ತಕ್ಕಂಥ ಒಂದು ಚಾಲೆಂಜ್ ಅಂತಾನೆ ಹೇಳ್ಬೋದು. ಈ ಕಡೆ ಸಾಹಿತ್ಯ ನಾನು ಕೋಪ ಮಾಡ್ಕೊಳ್ಳಲ್ಲ, ಕರ್ಣ ನಾನು ಕೋಪ ಮಾಡ್ಕೊಳ್ಳಲ್ಲ, ಇಬ್ರು ಕೂಡ ಕೂಲಾಗೆ ಇರ್ತೀವಿ ಅಂತ ಹೇಳಿ ಇಬ್ರಿಗೂ ಚಾಲೆಂಜ್ ಮಾಡ್ಕೊಂಡಿದ್ದಾರೆ. ಮನೆ ಎರಡು ಗ್ರೂಪ್ ಆಗಿದೆ, ಒಂದು ಕರ್ಣನ ಕಡೆ ಒಂದು ಸಾಹಿತ್ಯ ಕಡೆ. ಫೈನಲಿ ಇಲ್ಲಿ ಕರ್ಣ ಕೋಪ ಮಾಡ್ಕೋತಾರೆ, because ಕೋಪ ಬರ್ಸೋ ರೀತಿ ಸಾಹಿತ್ಯ ತುಂಬ ಕೆಲಸಗಳನ್ನ ಕೂಡ ಮಾಡ್ತಾರೆ. ಬಟ್ ಆದರೂ ಕೂಡ ಕರ್ಣ ಕೋಪ ಮಾಡ್ಕೋತಾ ಇದ್ರು. ಅಲ್ಲಿ ಕ್ಯಾಪ್ಟನ್ ಮತ್ತೆ ಸ್ವರೂಪ್ ಬಂದಿದೆ, ಕೂಲ್ ಮಾಡ್ಕೋ ಕರ್ಣ, ಕೂಲ್ ಮಾಡ್ಕೋ, ಕೋಪ ಮಾಡ್ಕೋತಿದ್ಯಾ, ಸೋತ್ ಹೋಗ್ತಿದ್ಯಾ ಅಂತ ಎಚ್ಚರಿಸಿದಾಗ ಆ ಕಡೆ ಕರ್ಣ ತನ್ನ ಕೋಪನೇ ಬಂದಿಲ್ಲ ಅನ್ನೋ ರೀತಿ ಡ್ರಾಮಾ ಮಾಡೋಕೆ ಶುರು ಮಾಡ್ಕೋತಾರೆ. ಪ್ರತಿ ಬಾರಿ ಇಲ್ಲಿ ಫೇಲ್ ಆಗ್ತಿರ್ಬೇಕಿದ್ರೆ ಫೋನ್ ಹೌಸ್ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಕರ್ಣನ್ ಕೋಪ ಬರುತ್ತೆ ಅಂತ ಸಾಹಿತ್ಯಕ್ಕೆ ತುಂಬಾ ಚೆನ್ನಾಗಿ ಗೊತ್ತಿರುತ್ತೆ. ಭರತ್ ಕೂಡ ಅದನ್ನೇ ಹೇಳಿರ್ತಾರೆ, because Bharat ಸಾಹಿತ್ಯ ಪರವಾಗಿರ್ತಾರೆ. ಹಾಗಾಗಿ ಫೋನ್ ಎತ್ತಿಟ್ಕೋತಾರೆ. ಈ ಕಡೆ ಕರ್ಣಂಗೆ ಫೋನ್ ಕಾಣಿಸ್ತಿಲ್ಲ ಅನ್ನೋದೇ ರೆಬೆಲ್ ಆಗ್ಬಿಡ್ತಾರೆ. ಹಾಗೆ ಹೀಗೆ ಅಂತ ಮಾತಾಡ್ತಾರೆ. ಕೋಪ ಬಂತು ಕೋಪ ಬಂತು ಕೋಪ ಬಂತು ಅಂತ ಸಾಹಿತ್ಯ ಹೇಳ್ತಿದ್ದಾಗೆ ಮತ್ತೆ ಕರ್ಣ ನಂಗೆ ಕೋಪನೇ ಬಂದಿಲ್ಲ, ನೀವೇ ಇಟ್ಕೊಳ್ಳಿ, ನನ್ಗೇನಾಗಬೇಕು ಫೋನು, ಬೇಕಾದ್ರೆ ಯಾವಾಗಾದ್ರೂ ಇಸ್ಕೋತೀನಿ ಅಂತ ಹೇಳಿ ಕರ್ಣ ಆಗ್ಲೂ ಹೋಗ್ತಾರೆ. ಇವರೆಲ್ಲ ಖುಷಿಯಾಗಿರೋದು ನೋಡಿ ಅರುಂಧತಿಗೆ ಸಹಿಸೋಕೆ ಆಗ್ತಿಲ್ಲ. ಹಾಗಂದ್ ಮಾತ್ರಕ್ಕೆ ಕೋಪಕ್ಕೆ ಬುದ್ಧಿ ಕೊಟ್ರೆ ಖಂಡಿತ ನಾವೇ ತಪ್ಪು ಮಾಡಿದಾಗ ಆಗತ್ತೆ. ಯಾಕಂದ್ರೆ ಬಾಲನ, ಹಾವಿನ ಬಾಲನ ನಾವು ತುಳಿದು ಬಿಟ್ರೆ ಖಂಡಿತ ನಾವೇ ಅದಕ್ಕೆ ಬಲಿಪಶು ಆಗ್ಬೇಕಾಗದೆ. ಹೆಡೆ ಎತ್ತಿದಾಗ ಸರಿಯಾಗಿ ನೋಡಿ ಬಡಿಬೇಕು, ಅಲ್ಲಿವರೆಗೂ ನಾವು ತಾಳ್ಮೆಯಿಂದ ಕಾಯಬೇಕು ಅಂತ ತಮ್ಮ ಪ್ರಸನ್ನಾಗೆ ಅರುಂಧತಿ ಎಚ್ಚರಿಸ್ತಾರೆ. ಇದಾದ ನಂತರ ಈ ಕಡೆ ಕರ್ಣಂಗೆ ಕೋಪ ಬರುತ್ತೆ, ಜೊತೆಗೆ ಈ ಕಡೆ ಸಾಹಿತ್ಯಗೂ ಕೋಪ ಬರುತ್ತೆ. ಈ ಕಡೆ ಕರ್ಣಂಗೆ ಭಯ ಹುಟ್ಟಿಸ್ಬೇಕು ಅಂತ ಸಾಹಿತ್ಯ ರಾತ್ರಿ ದೆವ್ವದ ಥರ ನಟನೆ ಮಾಡಿ ಕರ್ಣನ ತುಂಬ ಬೆಚ್ಚಿ ಬೀಳಿಸ್ಬಿಡ್ತಾಳೆ, ಹೆದರಿಸ್ಬಿಡ್ತಾಳೆ. ತದನಂತರ ಬೆಳಗ್ಗೆ ಆಗ್ತಿದ್ದಾಗೆ ನನಗೆ ದೆವ್ವದ ರೀತಿ ನಿಂತ್ಕೊಂಡು ಹೆದರಿಸ್ತೀರಾ ನೋಡಿ, ನಿಮ್ಗೆ ಹೇಗೆ ಮಾಡ್ತೀನಿ, ನಿಮ್ಮ ನೋಡಿ ನೀವೇ ಭಯ ಬೀಳಬೇಕು ಕಣ್ರಿ, ಆ ರೀತಿ ಮಾಡ್ತೀನಿ ಅಂತ ಮುಖನ ರಾಕ್ಷಸರ ಥರ ಮುಖದ ಮೇಲೆ ಹೋಗಿ ಡ್ರಾ ಮಾಡಿಬಿಡ್ತಾರೆ ಸಾಹಿತ್ಯ ಮುಖದ ಮೇಲೆ ಹೋಗಿ ಕರ್ಣ. ತದನಂತರ ತಾತ ಭರತ್ ಎಲ್ಲರನ್ನೂ ಕೂಡ ಕರ್ಕೊಂಡು ಬರ್ತಾರೆ. ಸಾಹಿತ್ಯ ತನ್ನ ನೋಡಿ ಕನ್ನಡಿಲಿ ತಾನೇ ಬೆಚ್ಚೋಗ್ತಾಳೆ, ಯಾರಿದೆಲ್ಲ ಮಾಡಿದ್ದು ಅಂತ ಅನ್ಕೋತಿದ್ದಾಳೆ. ತದನಂತರ ಈ ಕಡೆ ಕರ್ಣ ನೀವು ಮಾಡಿದ್ದು ಸರಿ ಇಲ್ಲ, ಹೇಗಿದೆ ನೋಡಿ ನನ್ನ ಮುಖ ಅಂತದಕ್ಕೆ ಕೋಪ ಬಂತಲ್ವಾ ನಿಮಗೆ, ಕೋಪ ಬಂತಲ್ವಾ ಅಂತ ಕರ್ಣ ಹೇಳಿದಕ್ಕೆ ನನ್ನ ಕೋಪನೇ ಬಂದಿಲ್ಲ, ಎಷ್ಟು ಚಂದ ಕಾಣಿಸ್ತಿದ್ದೇನಲ್ವಾ ಅಂತ ಹೇಳಿ ಸಾಹಿತ್ಯ ಹಾಗೆ ಅಲ್ಲಿಂದ ಹೊರಟು ಹಾಲ್ಗೆ ಅಂತ ಬರ್ತಾಳೆ. ಅಷ್ಟರಲ್ಲಿ ರಾಜೇಂದ್ರ ಪ್ರಸಾದ್ ಅವ್ರು ನೋಡಿ ಏನಿದು ಸಾಹಿತ್ಯ ಅಂತದಾಗೆ ಅವಳು ನಾಚ್ಕೊಂಡ್ಬಿಡ್ತಾಳೆ. ಅಷ್ಟರಲ್ಲಿ ಮನೆಯವ್ರು ಎಲ್ಲರೂ ಕೂಡ ಬರ್ತಾರೆ. ಹೇಗಿದ್ರ ಅಲ್ವಾ, ಇಂಥದ್ದೆಲ್ಲ ನೋಡೋಕೆ ಸಿಗೋದೇ ಇಲ್ಲ ಕಣ್ರಿ ಅಂತ ಕರ್ಣ ರೇಗಿಸ್ತಾ ಇದ್ರೆ, ಹೌದಲ್ವಾ, ನೋಡೋಕೆಲ್ಲ ಸಿಗೋದಿಲ್ಲ ಅಲ್ವಾ, ಅಂದಮೇಲೆ ಕ್ಯಾಪ್ಚರ್ ಮಾಡ್ಕೋಬಹುದಲ್ವಾ ಸೆಲ್ಫಿನಿ ಅಂತ ಹೇಳಿ ಸೆಲ್ಫಿ ತಗೋತಾರೆ. ಆ ಕಡೆ ಮಾಮ ನೀವು ಬನ್ನಿ ಅಂತ ಹೇಳಿ ರಾಜೇಂದ್ರ ಪ್ರಸಾದ್ ಅವ್ರನ್ನ ಮಗನ ಪಕ್ಕ ನಿಲ್ಲಿಸ್ತಾರೆ. ಅಪ್ಪ ಈ ಕಡೆ ಬನ್ನಿ, ನೀವು ಕೂಡ ಸ್ಮೈಲ್ ಮಾಡಿ ಅಂತ ಹೇಳಿ ಸೆಲ್ಫಿ ತಗೋತಾನೆ ಕರ್ಣ ಎಲ್ಲರ ಜೊತೆ ಸೇರ್ಕೊಂಡು. ಇದನ್ನ ನೋಡಿದ ನಮ್ಮ ಪ್ಲಾನ್ ಎಲ್ಲ ಉಲ್ಟಾ ಹೊಡಿತದೆ, ಇಷ್ಟು ವರ್ಷ ನಾವು ಮಾಡ್ಕೊಂಡು ಬಂದಿರೋದು ಎಲ್ಲ ಕೂಡ ಹಾಳಾಗ್ತದೆ ಅಂತ ಹೇಳಿ ಆ ಕಡೆ ಅರುಂಧತಿ ಮತ್ತೆ ಪ್ರಸನ್ನ ಕೆಂಡಾಮಂಡಲ ಆಗ್ತದೆ. ಈ ಕಡೆ ಎಲ್ಲ ಚೆನ್ನಾಗಿರೋದನ್ನ ನೋಡಿ, ಸಾಹಿತ್ಯ ಕರ್ಣ ಚೆನ್ನಾಗಿರೋದನ್ನ ನೋಡಿ ಅಲ್ಲಿ ವನಜ ಕೂಡ ಸಿಟ್ಟಿಗೆ ಹೇಳ್ತಿದ್ದಾರೆ. ತದನಂತರ ಸಾಹಿತ್ಯ ಹತ್ರ ಬಂದು ರಾಜೇಂದ್ರ ಪ್ರಸಾದ್ ಅವರು thanks ಅಮ್ಮ, ನಿನಗೆ ಎಷ್ಟು thanks ಹೇಳಿದ್ರು ಸಾಲುವುದಿಲ್ಲ ಅಂತ ಹೇಳ್ತಿದ್ದಾರೆ. ಯಾಕೆ ಮಾವ, ಯಾಕೆ ಅಂಥದ್ದೇನಾಯಿತು ಅಂದಾಗ, ನನ್ನ ಮಗ ನಿನ್ನ ಜೊತೆ ಮಾತಾಡೋಕೆ ಹಿಂಜರಿತಾನೆ, ಅಂಥದ್ರಲ್ಲಿ ನನ್ನ ಮಗ ನನ್ನ ಭುಜದ ಮೇಲೆ ಕೈ ಹಾಕ್ಕೊಂಡು ಸೆಲ್ಫಿ ತೊಗೊಂಡ, ನನಗೆ ಎಷ್ಟು ಖುಷಿ ಆಯಿತು ಗೊತ್ತಾ ಅಂದಾಗ, ಅದರಲ್ಲಿ ಏನಿದೆ ಮಾವ ಅಂತ ಹೇಳಿ ಜೊತೆಗೆ ಮನೆಯವ್ರು ಎಲ್ಲರೂ ಕೂಡ ಖುಷಿಯಿಂದ ನಗ್ನಗ್ತಾ ಇದ್ರಲ್ವ, ಈ ನಗು ಯಾವಾಗಲೂ ಹೀಗೆ ಇರಬೇಕು ಅನ್ನೋದೇ ನನ್ನ ಆಸೆ. ಪಾಪಮ್ಮಜ್ಜಿ ಹೋದ್ಮೇಲೆ ಮನೆಯವರೆಲ್ಲ ಈ ರೀತಿ ಇದ್ದು ಎಷ್ಟು ದಿನ ಆಗೋಯ್ತು, ಆದರೆ ಇವತ್ತೆಲ್ಲ ಕೂಡ ಇಷ್ಟು ಖುಷಿ ಖುಷಿಯಿಂದ ನಗ್ನಗ್ತಾ ಇರೋದಕ್ಕೆ ಕಾರಣ ನೀನೇ ನಮ್ಮ ಅಂತ ಹೇಳಿ ಇಲ್ಲಿ ಸಾಹಿತ್ಯನ ಹೊಗಳಿ ಹೋಗ್ತಾರೆ. ಅಯ್ಯೋ ಮಾವ, ಇದು ಯಾವತ್ತೂ ಕೂಡ ನಿಮ್ಮ ಕಣ್ಣು ಮುಂದೆ ಯಾವತ್ತೂ ಇರಬೇಕು, ನಿಮ್ಮ ಕಣ್ಣು ತುಂಬ್ಕೋಬೇಕು, ಆ ರೀತಿ ಪ್ರತಿದಿನ ಇಂಥ ಒಂದು ಖುಷಿ ಸಂಭ್ರಮ ಮನೇಲಿರೋ ಹಾಗೆ ಮಾಡೋದು ನನ್ನ ಜವಾಬ್ದಾರಿ, ಖಂಡಿತ ನಾನು ಮಾಡೇ ಮಾಡ್ತೀನಿ ಅಂತ ಹೇಳಿ ಸಾಹಿತ್ಯ ಅನ್ಕೋತಾಳೆ. ನಂತರ ಈ ಕಡೆ ಸಾಹಿತ್ಯ ಅಡುಗೆ ಮನೇಲಿರ್ತಾರೆ, ಪಾಪಮ್ಮಜ್ಜಿ ಹಾಲಲ್ಲಿರ್ತಾರೆ. ಸಾಹಿತ್ಯಗೆ ವಿಷಯ ಹೇಳಬೇಕು ಅಂತ ಹೇಳಿ ಪಾಪಮ್ಮಜ್ಜಿ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಡೈನಿಂಗ್ ಟೇಬಲ್ ಮೇಲೆ ಇದ್ದಂಥ ವಸ್ತುಗಳನ್ನು ಕೈಯಲ್ಲಿ ಕಷ್ಟಪಟ್ಟು ಅಲುಗಾಡಿಸ್ತಾರೆ. ಸಾಹಿತ್ಯ ಗೊತ್ತಾಗೋದಿಲ್ಲ, ಗ್ಲಾಸ್ ತೆಗೆದು ಬೀಳಿಸ್ಬಿಡ್ತಾರೆ, ಹೊಡೆದಾಕ್ಬಿಡ್ತಾರೆ. ಬಿದ್ದಿದ್ದ ಸೌಂಡ್ಗೆ ಸಾಹಿತ್ಯ ಅಲ್ಲಿಂದ ಬರ್ತಾಳೆ. ಪಾಪಮ್ಮಜ್ಜಿ, ನೀವು ಗ್ಲಾಸ್ ಎತ್ತಾಕಿದ್ರೆ ಅಲ್ವಾ, ನಿಮ್ಮ ಕೈಗೆ ಸ್ವಾಧೀನ ಬಂದಿದೆ ಅಲ್ವಾ ಅಂತ ಹೇಳಿ ಎಲ್ಲರೂ ಕೂಗ್ತಿದ್ದಾಳೆ. ಕರ್ಣ, ಮಾವ, ಅತ್ತೆ ಅಂತ ಹೇಳಿ. ಈ ಕಡೆ ಪಾಪಮ್ಮಜ್ಜಿ ಯಾಕಮ್ಮ ಕಿರಿಸ್ತಾ ಇದೆಯಾ, ನಾನು ನಿನ್ನ ಜೊತೆ ಮಾತಾಡಬೇಕು ಅಂತ ಟ್ರೈ ಮಾಡಿದ್ದು ಅಂತ ಹೇಳಿ ಅವಾಯ್ಡ್ ಮಾಡೋಕ್ಕೆ ಟ್ರೈ ಮಾಡ್ತಿದ್ದಾರೆ. ಮಾತು ಬರೋದಿಲ್ಲ, ಈ ಕಡೆ ಸಾಹಿತ್ಯನ ತಡೆಯೋಕ್ಕಾಗೋದಿಲ್ಲ, because Arundhati ಗೊತ್ತಾದರೆ ಎಡವಟ್ಟಾಗತ್ತೆ ಅಂತ ಗೊತ್ತು. ಅಷ್ಟರಲ್ಲಿ ಮನೆಯವರು ಎಲ್ಲರೂ ಕೂಡ ಬರ್ತಾರೆ. ಈ ಕಡೆ ಏನಾಯ್ತಮ್ಮ ಅಂತ ಹೇಳಿ ಮಾವ ಕೇಳ್ತಿದ್ದಾರೆ. ಅದು ಪಾಪಮ್ಮಜ್ಜಿ ಗ್ಲಾಸನ್ನು ಹೊಡೆದಾಕಿದ್ರು, ಕೆಳಗಡೆ ಬೀಳಿಸಿ ಪಾಪಮ್ಮಜ್ಜಿಗೆ ಕೈಕಾಲು ಬಂದಿದೆ ಅಂತ ಹೇಳಿದಾಗ ಎಲ್ರಿಗೂ ಖುಷಿ ಆಗ್ಬಿಡತ್ತೆ. ಅರುಂಧತಿ ಅಲ್ಲಿಗೆ ಬರ್ತಿದ್ದಾಗ ಈ ಕಡೆ ಪಾಪಮ್ಮಜ್ಜಿ ಆಲ್ರೆಡಿ, ಪಾಪಮ್ಮಜ್ಜಿ ನಿಮಗೆಲ್ಲ ಸರಿ ಹೋಯ್ತಾ ಅಂತಿದ್ರೆ ಪಾಪಮ್ಮಜ್ಜಿ ರಿಯಾಕ್ಟ್ ಮಾಡ್ತಿಲ್ಲ, because Arundhati already ಬಂದಿದ್ದಾರೆ. ತದನಂತರ ಪಾಪಮ್ಮಜ್ಜಿ ಆ ರೀತಿ ಏನಾಗಿಲ್ಲ, ಬೈ ತಪ್ಪಿ ಆಗಿರ್ಬೇಕು ಅಂದಾಗ ಸಾಹಿತ್ಯನ ನೀವು ನೋಡಿದ್ರ ಅಂತ ಕರ್ಣ ಕೇಳಿದಾಗ, ಇಲ್ಲ ಗ್ಲಾಸ್ ಬಿದ್ದಿದ್ದಷ್ಟೇ, ನಾನು ಕಣ್ಣಾರೆ ನೋಡಲಿಲ್ಲ, ಆದರೆ ಪಾಪಮ್ಮಜ್ಜಿನೇ ಮಾಡಿದ್ದಾರೆ ಅನ್ಸುತ್ತೆ ಅಂತ ಸಾಹಿತ್ಯ ಹೇಳ್ತಿದ್ದಾಳೆ. ಈ ಕಡೆ ಅರುಂಧತಿ ಆ ರೀತಿ ಏನಿಲ್ಲ ಅಮ್ಮ, ಖಂಡಿತ ನೀನು ಅನ್ಕೊಂಡಾಗೆ ಪಾಪಮ್ಮಜ್ಜಿ ಮೊದಲು ಗುಣ ಆಗಲಿ, ಆದರೆ ಹಾಗೆ ಅದು ತಪ್ಪಿ ಕೆಳಗಡೆ ಬಿದ್ದಿರಬಹುದು ಅಷ್ಟೇ, ನಾನು ಇವ್ರನ್ನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಒಂದ್ಗಳಿಗೆ ಗಾರ್ಡನ್ಗೆ ಅಂತ ಹೇಳಿ ಪಾಪಮ್ಮಜ್ಜಿನ ಇಲ್ಲಿ ಮೇಲ್ಗಡೆ ಕರ್ಕೊಂಡು ಬರ್ತಾರೆ. ಅರುಂಧತಿ ಕರ್ಕೊಂಡು ಬಂದಿದ್ದೆ, ಏನು ಪಾಪಮ್ಮ, ಹೋ ಎಲ್ಲ ಸತ್ಯ ಹೇಳಬೇಕು ಅಂತ ಕೈಕಾಲೆಲ್ಲ ಆಡ್ಸೋಕೆ ಮುಂದಾಗ್ಬಿಟ್ಟಿದ್ಯಾ, ಸಾಹಿತ್ಯ ಮುಂದೆ ತಿಳಿಸ್ಬೇಕು ಅಂತ. ಸಾಹಿತ್ಯ ನನ್ನನ್ನು ಏನು ಮಾಡ್ಕೊಳಕ್ಕಾಗತ್ತೆ, ಸಾಹಿತ್ಯ ಅನ್ನೋಳನ್ನ ಹೊಸ್ಕಾಕ್ಬಿಡ್ತೀನಿ ನಾನು, ಗೊತ್ತಿದೆ ಅಲ್ವಾ ಆಲ್ರೆಡಿ ಏನಾಗತ್ತೆ ಹೆಚ್ಚು ಕಡಿಮೆ ಅಂತ. ನೀನೇನಾದರೂ ಎದ್ದು ಬಾಯ್ ಬಿಟ್ರೆ ನೆನೆಸ್ಕೋ ಸ್ವಲ್ಪ ಮದುವೆ ಮನೇಲಿ ನಿನ್ನ ಗತಿ ಏನಾಯಿತು ಅಂತ, ಭಯ ಆಗ್ತಿಲ್ವಾ ನಿನಗೆ ಅಂತ ಹೇಳಿ ಅರುಂಧತಿ ಹೇಳಿದಾಗ ಪಾಪಮ್ಮಜ್ಜಿ ಯಾವುದೇ ರೀತಿಲೂ ಹೆದರ್ಕೋತಾ ಇಲ್ಲ. ಈ ಕಡೆ ಏನು ನಿನ್ನ ಕಣ್ಗಳಲ್ಲಿ ಭಯನೇ ಕಾಣಿಸ್ತಿಲ್ವಲ್ಲ ಪಾಪಮ್ಮ ಅಂತಿದ್ದಾಗೆ ಸಾಹಿತ್ಯ ಇದ್ದಾಳೆ, ಸಾಹಿತ್ಯ ಎಲ್ಲ ಸರಿ ಮಾಡ್ತಾಳೆ ಅನ್ನೋ ಧೈರ್ಯ ನನಗೆ ಅವಳಿಂದಾನೇ ಇಷ್ಟು ಧೈರ್ಯ ನನಗೆ ಬಂದಿರೋದು ಅಂತ ಪಾಪಮ್ಮಜ್ಜಿ ಹೇಳಿದಾಗ ಏನು ಮೈಂಡ್ ಫೋರ್ಸಲ್ಲಿ ಹೇಳ್ಕೊತಿದ್ಯಾ ಅನ್ಸುತ್ತೆ. ಸಾಹಿತ್ಯ ಇದ್ದಾಳೆ, ಅವಳೆಲ್ಲ ಸರಿ ಮಾಡ್ತಾಳೆ, ಅವಳಿಂದಾನೇ ಧೈರ್ಯ ಅಂತ ಅವಳು ಒಂದು ತೃಣ ಸಮಾನ ನನಗೆ, ಅವಳ ಕತೆ ಏನು ಮಾಡ್ತೀನಿ ಅಂತ ಗೊತ್ತಾ ಅಂತ ಅರುಂಧತಿ ಹೇಳ್ತಾರೆ. ಅಷ್ಟರಲ್ಲಿ ಪ್ರಸನ್ನ ಬಂದಿದ್ದೆ, ಭಾವಯ್ಯನೋ ಕರ್ಕೊಂಡು ಬಂದಿದ್ದಾರೆ ಬಾಕ್ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಅಲ್ಲಿ ಬಂದಿರೋದು ಬೇರೆ ಯಾರೂ ಅಲ್ಲ, ಅದೇ ಬಾಬಾ ರಾಜೇಂದ್ರ ಪ್ರಸಾದ್ ಅವರು. ದೇವಸ್ಥಾನಕ್ಕೆ ಹೋಗಿದೆ, ಅಲ್ಲಿ ಇವ್ರ ಹಿತವಚನ ಇಷ್ಟ ಆಯಿತು, ಇವರ ಆಶೀರ್ವಾದ ಪಾಪಮ್ಮಜ್ಜಿ ಮನೆಯವ್ರಿಗೆ ಸಿಕ್ಕಿದ್ರೆ ಒಳ್ಳೇದಾಗುತ್ತೆ ಅಂತ ಕರ್ಕೊಂಡು ಬಂದೆ ಅಂತ ಹೇಳ್ತಾರೆ. ಅರುಂಧತಿಯನ್ನ ನೋಡಿದ್ದೆ, ಅಯ್ಯೋ ನಾನು ಯಾವುದೋ ಉದ್ದೇಶಕ್ಕೆ ಬಂದೆ, ಬಟ್ ದೇವ್ರು ಇನ್ಯಾವುದೋ ಉದ್ದೇಶಕ್ಕೆ ಕಳಿಸಿದ್ದಾನೆ ನಿಮ್ಮ ಮನೇನ ಅಂತ ಹೇಳಿ ಹೇಳ್ತಿದ್ದಾರೆ. ಈ ಕಡೆ ಅರುಂಧತಿ ಪ್ರಸನ್ನ ಇದೇ ಬಾಬಾ ಅವತ್ತು ಹೇಳಿದ್ದು ಅಂತ ಹೇಳಿ ಅವತ್ತು ಸಾಹಿತ್ಯ ಬಗ್ಗೆ ಎಲ್ಲ ಕೋಟೆನೂ ಹೊಡೆದೋಗುತ್ತೆ, ಸಾಹಿತ್ಯ ಹೊಡೆದಾಕ್ತಾಳೆ ಅಂತ ಹೇಳಿದ್ರಲ್ವ, ಅದು ಇದೇ ಬಾಬಾ ಅಂತ ಪ್ರಸನ್ನ ಅವ್ರಿಗೆ ಹೇಳ್ತಾರೆ. ತದನಂತರ ಪಪ್ಪ ಮಜ್ಜಿನ ಕರ್ಕೊಂಡು ಬರ್ತಾಳೆ ಸಾಹಿತ್ಯ. ಅವ್ರ ತಲೆ ಮೇಲಿಟ್ಟು ಹೆದರ್ಕೋಬೇಡಿ, ನಿಮ್ಮ ಅಂದ್ಕೊಂಡಿರೋ ಒಳ್ಳೇದೆಲ್ಲ ಕೂಡ ಒಳ್ಳೇದಾಗತ್ತೆ, ನೀವು ಸರಿ ಹೋಗ್ತೀರಾ ಅಂತ ಆಶೀರ್ವಾದ ಮಾಡ್ತಾರೆ. ನಂತರ ಈ ಮನೆ ಹಿರಿ ಸೊಸೆ, ಮನೇನ ಬೆಳಗಬೇಕಾಗಿರೋ ಸೊಸೆ ದೀಪನ ಬೆಳಗಬೇಕು, ಹೋಗಿ ಆಕೆನ ಅಲಂಕಾರ ಮಾಡ್ಕೊಂಡು ಬನ್ನಿ ಅಂತಾರೆ. ಅರುಂಧತಿಯವರು ಸಾಹಿತ್ಯನ ಕರ್ಕೊಂಡೋಗಿ ಒಡವೆಗಳನ್ನ ಕೊಟ್ಟು ಅಲಂಕಾರ ಮಾಡಿಸ್ಕೊಂಡು ಬರ್ತಾರೆ. ನಂತರ ಈ ಕಡೆ ಪೂಜೆ ಮಾಡಿದಂಥ ದೊಡ್ಡವರ ಆಶೀರ್ವಾದ ತಗೊಮ್ಮ ಅಂತ ಹೇಳಿ ಬಾಬಾ ಹೇಳಿದಾಗ ಇಲ್ಲಿ ಅರುಂಧತಿ ಆಶೀರ್ವಾದ ತಗೊಳಕ್ ಹೋದಾಗ ಅರುಂಧತಿ ಕರೆಕ್ಟಾಗಿ ಆಶೀರ್ವಾದ ಮಾಡೋದಿಲ್ಲ, ಆಶೀರ್ವಾದ ಮಾಡೋದು ಹೀಗ ಅಂತ ಹೇಳಿ ಅವರ ಬಾಯಿಂದ ಶತ್ರು ಸಂಹಾರ ಆಗಲಿ, ಸುಳ್ಳಿನ ಕೋಟೆ ಹೊಡೆದೋಗ್ಲಿ, ಸುಳ್ಳಿನ ನಾಟಕ ಆಡ್ದವ್ರ ಸತ್ಯ ಬಯಲಾಗಲಿ, ಈ ಮನೆನ ಕಾಪಾಡ್ತೀನಿ, ಸುಳ್ಳಿನ ಕೋಟೆ ಕಟ್ಟಂಥವ್ರ ಸಂಹಾರ ಮಾಡಿಸ್ತೀನಿ, ಅದೆಲ್ಲವೂ ಕೂಡ ನಿನ್ನ ಕೈಯಿಂದ ಆಗಲಿ ಅಂತ ಹೇಳಿ ಅರುಂಧತಿ ಕೈಯಿಂದನೇ ಸಾಹಿತ್ಯಗೆ ಆಶೀರ್ವಾದ ಮಾಡಿಸ್ತಾರೆ ಬಾಬಾ. ತದನಂತರ ಇಲ್ಲಿ ಸಾಹಿತ್ಯಗೆ ನೋಡಮ್ಮ, ಈ ಮನೆ ಬೆಳಗೋಗಿ ಬಂದಿರೋಳು ನೀನು, ಖಂಡಿತ ದುಷ್ಟ ಸಂಹಾರದ ಬ್ರಹ್ಮಾಸ್ತ್ರ ನೀನು, ಖಂಡಿತ ಈ ಮನೆಯನ್ನು ಬೆಳಗ್ತೀಯ, ಒಳಿತನ್ನೇ ಮನಸ್ಸು ಮಾಡ್ಕೊಂಡಿರ್ತಕ್ಕಂಥ ನಿನಗೆ ಖಂಡಿತ ಒಳ್ಳೇದಾಗತ್ತೆ. ಈ ಮನೆಯಲ್ಲಿ ಇರ್ತಕ್ಕಂಥ ಕಷ್ಟ ಕಾರ್ಪಣ್ಯಗಳನ್ನ ದೂರ ಮಾಡಿ ದುಷ್ಟರನ್ನು ಸಂಹರಿಸಿ ಈ ಮನೇನ ಕಾಪಾಡೋ ಶಕ್ತಿ ನಿನಗೆದ, ಆ ದೇವರು ಆ ಶಕ್ತಿಯನ್ನು ನೀನು ಕೊಡಲಿ, ಒಳ್ಳೇದಾಗತ್ತೆ ಮಗಳೇ, ನೀನು ಅನ್ಕೊಂಡಿರೋದು ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಅಂತ ಹೇಳಿ ಆಶೀರ್ವದಿಸಿ ಸಾಹಿತ್ಯಗೆ ಅಲ್ಲಿಂದ ಹೋಗ್ತಾರೆ. ಈ ಕಡೆ ಪ್ರಸನ್ನ ಏನಪ್ಪ ಇದು, ನನ್ನ ಅಕ್ಕನ್ನೇ ಸಂಹಾರ ಮಾಡ್ತಕ್ಕಂಥ ಒಂದು ಆಶೀರ್ವಾದನ ಅಕ್ಕನಿಂದನೇ ಆ ಸಾಹಿತ್ಯಗೆ ಮಾಡಿಸ್ಬಿಟ್ಟಲ್ಲ ಈ ಬಾಬಾ ಅನ್ಕೋತಿದ್ದಾರೆ. ಅರುಂಧತಿ ಯಾವುದಕ್ಕೂ ಕೂಡ ಹೆದರುತ್ತಿಲ್ಲ, ಆ ಸಾಹಿತ್ಯನ ಮಟ್ಟ ಹಾಕಿ ಹಾಕ್ತೀನಿ ಅನ್ಕೋತಿದ್ದಾರೆ. ಜೊತೆಗೆ ಈ ಕಡೆ ಕರ್ಣ ಫೈನಲಿ ಕೋಪ ಬಂತು ಅಂತ ಹೇಳಿ ಸೋತಿದ್ದಾಗದೆ ಈ ಕಡೆ ಸಾಹಿತ್ಯ ಏನೂ ಆಡ್ಕೊಳ್ಳಿಲ್ಲ ಅಂದ್ರೂ ನಾನು ಆಡ್ಕೋತಿದ್ರ ಅಲ್ವಾ, ನಾನು ಸೂತಿ ಅಂತ ಹಂಗಿಸ್ತಿದ್ರ ಅಲ್ವಾ ಅಂತ ಕೋಪ ಮಾಡಿಕೊಂಡು ಹಾಗೆ ಬರೀ ಕೋಟ್ ಹಾಕೊಂಡಿದ್ದೆ, ಫೈನಲಿ ನೆಟ್ಟಗೆ ಪ್ಯಾಂಟು ಹಾಕೊಳ್ದೆ ಹೋಗ್ಬಿಡ್ತಾರೆ. ಈ ಕಡೆ ಕಾರ್ ಡ್ರೈವರ್ ಹೀಗೆ ಬರ್ತೀರಾ ಸರ್, ಹೀಗೆ ಬರ್ತೀರಾ ಆಫೀಸ್ಗೆ ಅಂತ ಹೇಳ್ತಿದ್ದಾಗೆ ಇನ್ನೇ ಹೇಗೆ ಬರ್ತಾರೆ, ನೀನು ನನಗೆ ಮಾತಾಡುವಾಗ ಆದ್ಯಾ ಹಾಗೆ ಹೀಗೆ ಅಂತಿದ್ರೆ ನಂತರ ಕರ್ಣ ನೋಡ್ಕೋತಾರೆ, ಅಯ್ಯೋ ನಾನು ಪ್ಯಾಂಟೇ ಹಾಕೊಂಡು ಬಂದಿಲ್ವಾ ಅಂತ ಕರ್ಣಂಗೆ ಅವಮಾನ ಆಗ್ತದೆ. ಆ ಕಡೆ ಸಾಹಿತ್ಯ ಕೇಕೆ ಹಾಕಿ ನಗ್ತಿದ್ದಾರೆ. ಈ ಕಡೆ ಮನೆಯಲ್ಲಿ ಖುಷಿ ಸಂಭ್ರಮನ ನೆಲೆಸ್ತಿರ್ತಕ್ಕಂಥ ಸಾಹಿತ್ಯ ಮುಂದೆ ಅರುಂಧತಿಯ ನೀಚು ಬಣ್ಣ ಬಯಲಾಗ್ತಿದ್ಯಾ. ನೀಚು ಬಣ್ಣ ಬಯಲಾಗೋಕ್ಕೂ ಮುನ್ನನೇ ಅರುಂಧತಿಗೆ ಟಕ್ಕರ್ ಕೊಟ್ಟು ಆಕೆಯ ಪ್ಲಾನನ್ನು ಉಲ್ಟಾ ಮಾಡಿ ಇಲ್ಲಿ ಮನೆಯಲ್ಲಿ ನೆಮ್ಮದಿ ನೆಲೆಸುವ ಹಾಗೆ ಮಾಡ್ತಿದ್ದಾಳೆ ಸಾಹಿತ್ಯ. ಒಮ್ಮೆ ಏನಾದರೂ ಸತ್ಯ ಗೊತ್ತಾದರೆ ಖಂಡಿತ ಅರುಂಧತಿಗೆ ಸಾಹಿತ್ಯ ಕೊಡೋ ಹೇಟನ್ನು ಖಂಡಿತ ಸಹಿಸ್ಕೊಳ್ಳೋಕೆ ಆಗೋದಿಲ್ಲ. ಹಾಗಿದ್ರೆ ಏನಾಗತ್ತೆ ಮುಂದಿನ ವಿಡಿಯೋದಲ್ಲಿ ನೋಡಿ.